Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಚಕ್ಲಿ ಮಾಡೋದನ್ನ ತೋರಿಸ್ಕೊಡ್ತೀನಿ. ಇದಕ್ಕೆ ನಾನು ಒಂದು ಕಪ್ಪಷ್ಟು ಪುಟಾಣಿನ ಪೌಡರ್ ಮಾಡ್ಕೊತಾ ಇದ್ದೀನಿ. ನೀವು ಯಾವುದಾದ್ರೂ ಪಾತ್ರೆಯಲ್ಲಿ ತೊಗೊಳ್ಳಿ, ಒಟ್ಟು ಒಂದು ಕಪ್ ಆಗುವಷ್ಟು ತೊಗೊಳ್ಳಿ. ಅದನ್ನು ಫೈನಾಗಿ ನಾನು ಪೌಡರ್ ಮಾಡ್ಕೊತಿದ್ದೀನಿ. ಪೌಡರ್ ಮಾಡಿಕೊಂಡು ಅದನ್ನು ಜರಡಿ ಇಟ್ಕೊಳ್ಳಿ, ಯಾಕಂದರೆ ಚಿಕ್ಕ ಚಿಕ್ಕದಾಗಿ ಏನಾದರೂ ಗಂಟುಗಳು ಏನಾದರೂ ಕಸ ಉಳ್ಕೊಂಡಿದ್ರೆ ಅದು ಕ್ಲೀನ್ ಆಗಲಿ ಅಂತ ಈ ರೀತಿ ಅದನ್ನು ಜರಡಿ ಇಟ್ಕೊಳ್ಳಿ. ಈ ಒಂದು ಯಾವ ಪಾತ್ರೆಯಲ್ಲಿ ತೊಗೊಂಡಿರ್ತೀರಲ್ಲ ಒಂದರಷ್ಟು, ಅದರ ಪುಟಾಣಿಯಷ್ಟು ನಾವು ಇಲ್ಲಿ ನಾನು ಎರಡು ಪಟ್ಟಷ್ಟು ಅಕ್ಕಿ ಹಿಟ್ಟು ಹಾಕೋತಿದ್ದೀನಿ. ಮೇಲೆ ಸ್ವಲ್ಪ ಹಾಕೋತಾ ಇದ್ದೀನಿ, ಮೂರು ಪಟ್ಟು ಹಾಕೊಂಡ್ರೂ ನಡೆಯುತ್ತೆ. ನಾನು ಎರಡು ಪಟ್ಟು ಮೇಲೊಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನಂತರ ಇದಕ್ಕೆ ಅಜ್ವೈನನ್ನು ತಿಕ್ಬಿಟ್ಟು ಹಾಕೋತಾ ಇದ್ದೀನಿ. ಈ ರೀತಿ ತಿಕ್ಬಿಟ್ಟು ಹಾಕೊಳ್ಳಿ, ಇಲ್ಲಾಂದರೆ ಜಜ್ಜಿಬಿಟ್ಟು ಹಾಕೋಬಹುದು. ನಂತರ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಉಪ್ಪನ್ನ ಹಾಕಿ ನಂತರ ಇದಕ್ಕೆ ಕೆಂಪು ಪುಡಿ ಅಂದರೆ ಖಾರದ ಪುಡಿ ಅಂತೀವಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಖಾರದ ಪುಡಿನ ಹಾಕಿಬಿಟ್ಟು ನಂತರ ಸ್ವಲ್ಪ ಅರ್ಶಿನ ಪುಡಿನ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಜೀರಿಗೆ, ಜೀರಿಗೆನ ಜಜ್ಜಿಬಿಟ್ಟಾದರೂ ಹಾಕ್ಕೊಳ್ಳಿ, ತಿಕ್ಕಿಬಿಟ್ಟಾದರೂ ಹಾಕ್ಕೊಳ್ಳಿ ನೀವು. ಹಾಕೊಂಬಿಟ್ಟು ನಂತರ ಇದನ್ನು ಸ್ವಲ್ಪ ಹಾಗೆ ಡ್ರೈ ಮಿಕ್ಸೇ ಮಾಡ್ಕೊಳ್ಳಿ. ಎಲ್ಲ ಕಡೆ ಖಾರ ಉಪ್ಪು ಸೇರಿಕೊಳ್ಳಿ. ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ ಇದನ್ನು ಒಂದು ಸತಿ. ನಾನಿಲ್ಲಿ ಯಾವುದೇ ಅಕ್ಕಿ ಬೀಸ್ಕೊಂಡದು ಬಂದಿಲ್ಲ, ನಾನು ಹಾಗೆ ರೆಡಿಮೇಡ್ ಸಿಗೋ ಅಕ್ಕಿ ಹಿಟ್ಟನ್ನೇ ಬಳಸಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿಬಿಟ್ಟು ಹಾಕ್ಕೊಳ್ಳಿ. ನಂತರ ಇದನ್ನು ಒಂದು ಸ್ವಲ್ಪ ಸ್ಪೂನಿಂದ ನಿಧಾನವಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ ನಂತರ ಈಗ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಗಂಟು ಉಳ್ಕೊಂಡಿರುತ್ತಲ್ಲ ಎಣ್ಣೆ ಹಾಕಿದ ಮೇಲೆ, ಅದನ್ನು ಕೈಯಿಂದ ಒಡ್ಕೊಳ್ಳಿ. ಒಡ್ಕೊಂಡು ನಂತರ ಇದಕ್ಕೆ ನೀರನ್ನು ಕಾಯಿಸ್ಬಿಟ್ಟು ಹಾಕ್ಕೊಳ್ಳಿ. ರೊಟ್ಟಿ ಮಾಡುವಾಗ ಹೇಗೆ ಜಿಗಿ ಹಾಕೋತೀವಿ ಅಂತಾರಲ್ಲ, ಅದೇ ರೀತಿ ಸ್ವಲ್ಪ ನೀರನ್ನು ಬಿಸಿ ಮಾಡಿಕೊಂಡು ಹಾಕ್ಕೊಂಬಿಟ್ಟು ಚೆನ್ನಾಗಿ ಸ್ಪೂನಿಂದ ಕಲಿಸ್ಕೊಂಡು ನಂತರ ಇದನ್ನು ನಿಧಾನವಾಗಿ ಸ್ವಲ್ಪನೇ ನೀರು ಬೇಕಾದರೆ ತಣ್ಣೀರನ್ನು ಹಾಕಿಬಿಟ್ಟು ನಿಧಾನವಾಗಿ ಕೈಯಿಂದ ಕಲಿಸ್ಕೊಳ್ಳಿ. ಗಟ್ಟಿಯಾಗೇ ಇರಲಿ ಹಿಟ್ಟು, ತುಂಬ ಗಟ್ಟಿಯಾಗೇ ನಾದ್ಕೊಳ್ಳಿ ಆಲ್ಮೋಸ್ಟು. ಸ್ವಲ್ಪ ಸ್ವಲ್ಪನೇ ತಣ್ಣೀರು ಹಾಕ್ಕೊಂಬಿಟ್ಟು ಚೆನ್ನಾಗಿ ಗಟ್ಟಿಯಾಗಿ ನಾದ್ಕೊಳ್ಳಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ದಯವಿಟ್ಟು ಲೈಕ್ ಮಾಡಿ. ಈಗ ಇದು ಈ ರೀತಿ ಗಟ್ಟಿಯಾಗೋವರೆಗೂ ನಾವು ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಚ್ಕೊಂಡ್ಬಿಟ್ಟು ನಾದ್ಕೊಳ್ಳಿ.
ನಾದ್ಕೊಂಬಿಟ್ಟು ಇದಕ್ಕೆ ಒಂದು ಪಾತ್ರೆನ ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ತನಕ ಸ ಎಷ್ಟು ನೆನೆಯುತ್ತೋ ಹಿಟ್ಟು ಅಷ್ಟು ಚೆನ್ನಾಗಿ ಚಕ್ಲಿ ಬರುತ್ತೆ. ಮಿನಿಮಮ್ ಒಂದು ಅರ್ಧ ಗಂಟೆ ಆದರೂ ನೆನೆಯೋಕ್ಕೆ ಬಿಟ್ಬಿಡಿ. ನಂತರ ಈ ಥರ ಚಕ್ಲಿ ಮನೆಗೆ ನಾನು ಒಳಗಡೆಯಿಂದ ಆಯಿಲ್ನ ಹಚ್ಕೊಂಬಿಟ್ಟು ಇದಕ್ಕೆ ಹಿಟ್ಟು ಇಟ್ಕೊಂಡಿದ್ವಲ್ಲ ಅದನ್ನ ಇನ್ನೊಂದು ಸತಿ ಮಿದ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ನಂತರ ಇದನ್ನು ಕ್ಲೋಸ್ ಮಾಡಿಬಿಟ್ಟು ಚಕ್ಲಿ ನಿಮಗೆ ಯಾವ ಸೈಜಲ್ಲಿ ಬೇಕೋ, ಅಂದರೆ ದೊಡ್ಡದು ಬೇಕೋ ಚಿಕ್ಕದು ಬೇಕೋ ನೋಡಿಕೊಂಡು ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಚಕ್ಲಿನ ಹಾಕ್ಕೊಳ್ಳಿ. ನಿಮಗೆ ಚಿಕ್ಕದು ಬೇಕಾದರೆ ಚಿಕ್ಕದು, ದೊಡ್ಡದು ಬೇಕಾದರೆ ದೊಡ್ಡದನ್ನು ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಎಣ್ಣೆ ಪೂರ್ತಿ ಬಿಸಿಯಾದ ನಂತರನೇ ಅದಕ್ಕೆ ಚಕ್ಲಿಗಳನ್ನು ಹಾಕಿ ಹಾಕಿದ ನಂತರ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಸಿ ಹಸಿಯಾಗಿ ಉಳಿದಿರುತ್ತೆ ಒಳಗಡೆ. ಜಾಸ್ತಿ ಕ್ರಿಸ್ಪಿಯಾಗಿ ಬರಲಿ ಅಂತ ನೀವು ಜಾಸ್ತಿ ಫ್ರೈ ಮಾಡಿದ್ರೂ ಇದು ಒಂಥರ ತುಂಬ ಗಟ್ಟಿಯಾಗಿಬಿಡುತ್ತೆ, ಚೆನ್ನಾಗಿ ಬರಲ್ಲ. ಅದಕ್ಕೆ ನೋಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಒಂದು ಬಿಟ್ಟು ಎರಡು ವೀಡಿಯೋನ ನೋಡಿ ನೋಡಿ ಚೆನ್ನಾಗಿ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಈಗ ಸ್ವಲ್ಪ ಗುಳ್ಳೆಗಳೆಲ್ಲ ಬರೋದು ಕಡಿಮೆ ಆಯ್ತಲ್ಲ, ಈಗ ಚಕ್ಲಿ ರೆಡಿಯಾಗಿದೆ. ಸೊ ಇದನ್ನು ಈ ರೀತಿ ಇನ್ನೊಂದು ಸತಿ ತಿರುಗಿಸ್ಬಿಟ್ಟು ಬೇಯಿಸ್ಕೊಂಡ್ಬಿಡಿ. ನಂತರ ಇದನ್ನು ಹೊರಗಡೆ ತೆಗೆದ್ಬಿಡಿ. ಇದೇ ರೀತಿ ತುಂಬ ಸಿಂಪಲ್ಲಾಗಿ ಇನ್ಸ್ಟಂಟಾಗಿ ಮಾಡ್ಕೋಬೋದು. ಟ್ರೈ ಮಾಡಿ ನೋಡಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.